ಅಪರೂಪವಾಗಿ ಬರುವ ಕೆಲವು ಕನಸುಗಳು ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಶಕ್ತಿಯನ್ನು ಹೊಂದಿವೆ ಅಂತ ಗೊತ್ತಾ? ಈ ಕನಸುಗಳು ಬಿದ್ದರೆ ನಿಮ್ಮ ರಾಜಯೋಗ ಈಗಲೇ ಪ್ರಾರಂಭವಾಗುತ್ತಿದೆ. ನಿಮಗೂ ಇಂತಹ ಕನಸುಗಳು ಬಿದ್ದಿದೆಯಾ? ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ಸತ್ಯ ತಿಳಿದುಕೊಳ್ಳಿ. ನಮಗೆ ಬೀಳುವಂತಹ ಕನಸುಗಳಿಗೆ ವಿಶೇಷವಾದ ಅರ್ಥವಿದೆ. ಅವುಗಳು ನಮಗೆ ನಮ್ಮ ಭವಿಷ್ಯದ ಬಗ್ಗೆ ಒಂದಲ್ಲ ಒಂದು ಸೂಚನೆಯನ್ನು ನೀಡುತ್ತದೆ. ಇಲ್ಲಿ ಕೆಲವೊಂದು ಕನಸುಗಳ ಬಗ್ಗೆ ಹೇಳಲಾಗಿದೆ. ಇಂತಹ ಕನಸುಗಳು ನಿಮಗೆ ಬಿದ್ದರೆ ನಿಮ್ಮ ರಾಜಯೋಗ ಪ್ರಾರಂಭವಾಗಿದೆ ಎಂದರ್ಥ. ಯಾವೆಲ್ಲ ಕನಸುಗಳು ನಿಮಗೆ ರಾಜಯೋಗ ಆರಂಭವಾಗಿದೆ ಎಂದು ಹೇಳುತ್ತವೆ? ನಿಮಗೂ ಇಂತಹ ಕನಸುಗಳು ಬಿದ್ದಿವೆಯಾ ನೋಡಿ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಿದ್ರಾವಸ್ಥೆಯಲ್ಲಿ ಕಾಣುವ ಪ್ರತಿಯೊಂದು ಕನಸುಗಳಿಗೂ ಅದರದ್ದೇ ಆದ ಅರ್ಥವಿದೆ. ಆ ಕನಸುಗಳು ನಮಗೆ ಜೀವನದಲ್ಲಿ ಮುಂಬರುವ ಒಳ್ಳೆಯ ಮತ್ತು ಕೆಟ್ಟ ಸಮಯಗಳ ಸೂಚನೆಯನ್ನು ನೀಡುತ್ತದೆ. ಕನಸುಗಳು ಕೇವಲ ನಮ್ಮ ಆಲೋಚನೆಗಳು ಅಥವಾ ಮನಸ್ಸಿನ ಪ್ರತಿಬಿಂಬಗಳಲ್ಲ. ಬದಲಿಗೆ ನಿದ್ರೆಯಲ್ಲಿ ಕಾಣುವ ಕನಸುಗಳು ಹೆಚ್ಚಾಗಿ ಮುಂಬರುವ ಒಳ್ಳೆಯ ಅಥವಾ ಕೆಟ್ಟ ಸಮಯಗಳ ಕನ್ನಡಿಯೂ ಆಗಿದೆ. ಇಲ್ಲಿ ಕೆಲವೊಂದು ಕನಸುಗಳ ಕುರಿತು ಹೇಳಲಾಗಿದೆ. ಈ ಕನಸುಗಳು ನಮ್ಮ ಮುಂದಿನ ಜೀವನದಲ್ಲಿನ ರಾಜಯೋಗದ ಕುರಿತು ಹೇಳುತ್ತದೆ. ಇಂತಹ ಕನಸುಗಳು ಬಿದ್ದರೆ ನಿಮ್ಮ ರಾಜಯೋಗ ಪ್ರಾರಂಭವಾಗಿದೆ ಎಂದರ್ಥ ಮತ್ತು ಇವುಗಳು ಶುಭ ಕನಸುಗಳಾಗಿವೆ. ಸ್ವಪ್ನಶಾಸ್ತ್ರದ ಪ್ರಕಾರ ಶುಭ ಕನಸುಗಳಲ್ಲಿ ಇಂತಹ ಕನಸುಗಳು ಕೂಡ ಶುಭ ಸೂಚನೆಯನ್ನು ನೀಡುವಂತಹ ಕನಸಾಗಿವೆ. ನೀವು ಕನಸಿನಲ್ಲಿ ಹಸಿರು ಬಣ್ಣದ ಹೂಗಳನ್ನು ನೋಡಿದರೆ ಅಥವಾ ಹಸಿರು ಮರಗಳನ್ನು ಅಥವಾ ಸಸ್ಯಗಳನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಸಂಕೇತ ಅಥವಾ ಶುಭ ಕನಸು ಎಂದು ಹೇಳಲಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸು ಬಿದ್ದರೆ ಅದು ನಿಮಗೆ ಸಂತೋಷವನ್ನು, ಸಮೃದ್ಧಿಯನ್ನು ಮತ್ತು ಪ್ರಗತಿಯನ್ನು ಸೂಚಿಸುವಂತಹ ಕನಸುಗಳಾಗಿವೆ. ಇಂತಹ ಕನಸುಗಳು ಮುಂಬರುವ ದಿನಗಳಲ್ಲಿ ನಾವು ಹಣಕಾಸಿನ ಲಾಭವನ್ನು ಪಡೆದುಕೊಳ್ಳುವುದರ ಬಗ್ಗೆ ಹೇಳುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಾವು ದೇವಸ್ಥಾನವನ್ನು ನೋಡುವುದು ಅಥವಾ ಉರಿಯುವ ದೀಪವನ್ನು ನೋಡುವುದು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನವಾಗಲಿ ಅಥವಾ ದೀಪವಾಗಲಿ ದೈವಿಕ ಶಕ್ತಿಯ ರೂಪವಾಗಿದೆ. ಇವುಗಳಲ್ಲಿ ದೈವಿಕ ಶಕ್ತಿಯು ನೆಲೆಸಿರುತ್ತದೆ. ನಿಮಗೂ ಇಂತಹ ಕನಸುಗಳು ಬಿದ್ದಿದ್ದರೆ ಸದ್ಯದಲ್ಲಿಯೇ ನಿಮಗೆ ರಾಜಯೋಗ ಪ್ರಾರಂಭವಾಗಲಿದೆ ಎಂದರ್ಥ. ಇದು ಧನಾಗಮನ ಅಥವಾ ರಾಜಯೋಗದ ಸೂಚನೆಯಾಗಿದೆ. ಮುಂಜಾನೆಯ ಕನಸುಗಳನ್ನು ಅತ್ಯಂತ ಶುಭವೆನ್ನುವ ನಂಬಿಕೆ ನಮ್ಮ ಧರ್ಮದಲ್ಲಿದೆ. ಅಷ್ಟು ಮಾತ್ರವಲ್ಲ, ಮುಂಜಾನೆ ಕಂಡ ಕನಸುಗಳು ಶೀಘ್ರದಲ್ಲೇ ನನಸು ಆಗುತ್ತವೆ ಎನ್ನಲಾಗುತ್ತದೆ. ಮುಂಜಾನೆ ನಾವು ನಮ್ಮ ಕನಸಿನಲ್ಲಿ ಹಸು ಮತ್ತು ಕರುವನ್ನು ಒಟ್ಟಿಗೆ ನೋಡಿದರೆ ಅದನ್ನು ಅದೃಷ್ಟದ ಸಂಕೇತವಾಗಿರುತ್ತದೆ. ಇಂತಹ ಕನಸುಗಳು ನಮಗೆ ಧನಲಾಭವಾಗುವ ಮುನ್ನ ಬೀಳುತ್ತದೆ.
ಹಸುವನ್ನು ಗೋಮಾತೆ ಎಂದು, ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂಥ ಕನಸುಗಳು ಲಕ್ಷ್ಮೀ ದೇವಿಯ ಆಗಮನದ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ಚಿನ್ನ ಅಥವಾ ಚಿನ್ನದ ಆಭರಣಗಳನ್ನು ನೋಡುವುದು ತುಂಬಾ ಶುಭವೆಂದು ಹೇಳಲಾಗುತ್ತದೆ. ಚಿನ್ನಾಭರಣಗಳ ಕನಸು ನೀವು ಶೀಘ್ರದಲ್ಲೇ ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂಬುದರ ಸೂಚನೆಯಾಗಿದೆ. ಇಂತಹ ಕನಸುಗಳು ಬಿದ್ದವರಿಗೆ ಉದ್ಯೋಗದಲ್ಲಿ ಬಡ್ತಿ ದೊರೆಯುವುದು, ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮದಲ್ಲಿ ಲಾಭವೂ ಹೆಚ್ಚಾಗುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ನೀರನ್ನು ನೋಡುವುದು ಅಥವಾ ಜಲಪಾತವನ್ನು ನೋಡುವುದು ತುಂಬಾನೇ ಶುಭವೆಂದು ಪರಿಗಣಿಸಲಾಗಿದೆ. ನೀರು ಅಥವಾ ಜಲಪಾತದ ಕನಸು ಬಿದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ ಎಂಬುದಾಗಿದೆ. ನೀವು ಹಣದ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸುತ್ತದೆ. ನೀವು ಇಂತಹ ಕನಸುಗಳಲ್ಲಿ ಒಂದನ್ನಾದರೂ ಕಂಡಿದ್ದರೆ ಅದು ಸಾಮಾನ್ಯ ಕನಸಲ್ಲ. ಸ್ವಪ್ನಶಾಸ್ತ್ರದ ಪ್ರಕಾರ ಆ ಭಾಗ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದೆ. ನಿಮ್ಮ ಕನಸು ನಿಮ್ಮ ಭವಿಷ್ಯವನ್ನು ಹೇಳುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಯಾವ ಯಾವ ಕನಸುಗಳು ನೀವು ರಾಜಯೋಗಕ್ಕೆ ಅರ್ಹರಾಗಿದ್ದೀರಿ ಎಂದು ಹೇಳುತ್ತವೆ ನೋಡೋಣ. ಕನಸನ್ನು ಅರ್ಥ ಮಾಡಿಕೊಂಡವರು ಜೀವನವನ್ನೇ ಬದಲಾಯಿಸಿಕೊಳ್ಳುತ್ತಾರೆ. ಧನ್ಯವಾದಗಳು.